ನಮಸ್ಕಾರ ಗೆಳೆಯರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಏನು ತಿಳಿದುಕೊಳ್ಳೋಣ ಅಂದರೆ RCB ಬಗ್ಗೆ ತಿಳಿದುಕೊಳ್ಳೋಣ. ಸೋತರು ಗೆದ್ದರು RCBಗೆ ಎಲ್ಲಿಂದ ಬರುತ್ತೆ ದುಡ್ಡು? ಹಾಗೆ $117 ಮಿಲಿಯನ್ ಬೃಹತ್ ಬ್ರ್ಯಾಂಡ್ ಇದು RCB. It's not a team, it's a emotion, it's a brand, it's a business. RCB ಅಭಿಮಾನಿಗಳು ಅಷ್ಟು ಲಾಯಲ್ ಅಂದರೆ, ಪಾಪ RCB players practice ಮಾಡೋದನ್ನು 1000, 1500 ಕಿಲೋಮೀಟ್ರ್ಗಳ ದೂರದಿಂದ ಬಂದು ಇವರ ಪ್ರಾಕ್ಟೀಸ್ನ ವೀಕ್ಷಣೆ ಮಾಡ್ತಾರೆ. ಕಪ್ ಇಲ್ಲ ಅಂದರೂ RCBಗೆ ಎಲ್ಲಿಂದ ಬರುತ್ತೆ ದುಡ್ಡು? IPL ಅಂದರೆ ಏನು ತಿಳಿದುಕೊಳ್ಳೋಣ ಫಸ್ಟ್. IPL ಅಂದರೆ it's a business. IPL ಟೀಮ್ಗಳು ಹೇಗೆ ದುಡ್ಡು ಮಾಡ್ತವೆ ಅಂದರೆ, ಟಿಕೆಟ್ ಮಾರಾಟ ಮಾಡುವುದರಿಂದ, ಹಾಗೆ ಪ್ರೈಸ್ ಮನಿಯಿಂದ, ಹಾಗೆ ಸ್ಪಾನ್ಸರ್ಶಿಪ್ಪಿಂದ, ಹಾಗೆ ಮೀಡಿಯಾ ರೈಟಿಂದ, ಹಾಗೆ ಬ್ರ್ಯಾಂಡ್ ವ್ಯಾಲ್ಯೂವಿಂದ. RCB team 2008ರಲ್ಲಿ ವಿಜಯ್ ಮಲ್ಯ ಅವರು ಕ್ರಿಯೇಟ್ ಮಾಡ್ತಾರೆ. ಅದು ಕೂಡ ವಿಸ್ಕಿ, ಬ್ರಾಂಡಿ, ಬಿಯರ್ನ ಪ್ರಮೋಷನ್ ಮಾಡೋದಕ್ಕೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಈ ಹೆಸರು ಕೇಳ್ತಾ ಇರೋ ಹಾಗೆ ನಿಮಗೆ ಇನ್ನೂ ಸಾಕಷ್ಟು ಬ್ರ್ಯಾಂಡ್ಗಳು ನೆನಪಿಗೆ ಬರಬಹುದು. ಹಾಗೆ ವಿಜಯ್ ಮಲ್ಯ ಅವರು ಕೂಡ ಅದೇ ಥರ ಮಾಡ್ತಾರೆ. ಇಲ್ಲಿ ಬರೋದು ಸ್ಪಾನ್ಸರ್ಶಿಪ್ ಮತ್ತು ಬ್ರ್ಯಾಂಡ್ ವ್ಯಾಲ್ಯೂಗಳಿಂದ ದುಡ್ಡು. ವಿಜಯ್ ಮಲ್ಯ ಅವರು ಅಂದ್ಕೊಂಡಾಗೆ ಆಗತ್ತೆ. ಹಾಗೆ ಅಷ್ಟರಲ್ಲಿ ಕೊಹ್ಲಿ ಕೂಡ ಬಂದಾಗೆ ಬಂದಾಗೆ ನೇಮು ಫೇಮು ಹೆಚ್ಚಿಗೆ ಮಾಡ್ತಾರೆ. ಅವ್ರನ್ನ RCB ಟೀಮಲ್ಲಿ ರಿಟರ್ನ್ ಮಾಡ್ಕೋತಾರೆ. ಏಕೈಕ ಆಟಗಾರ, 18 ವರ್ಷನೂ ರಿಟರ್ನ್ ಆದ ಏಕೈಕ ಆಟಗಾರ ಅಂದರೆ ಅದು ವಿರಾಟ್ ಕೊಹ್ಲಿ. ಅವ್ರನ್ನ ರಿಟರ್ನ್ ಮಾಡ್ಕೋತಾರೆ. ಫ್ಯಾನ್ ಬೇಸು, ಫ್ಯಾನ್ ಕ್ರೇಜು ಹೆಚ್ಚಾಗ್ತಾನೆ ಹೋಗುತ್ತೆ. ಹಾಗೆ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಬಾಲಿವುಡ್, ಸ್ಯಾಂಡಲ್ವುಡ್ ಹೀರೋಯಿನ್, ಹೀರೋಸ್ಗಳನ್ನು ಮಾಡ್ತಾರೆ. ದೀಪಿಕಾ ಪಡುಕೋಣೆ ಆಗಿರ್ಬೋದು, ಐಂದ್ರಿತಾ ರೈ ಆಗಿರ್ಬೋದು. ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ನೋಡಬೇಕಾದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಆಗಿರಬಹುದು, ಹಾಗೆ ರಮ್ಯಾ ಅವರು ಆಗಿರಬಹುದು, ಇದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗ್ತಾರೆ. ನೆಕ್ಸ್ಟು RCB green Jersey ಅಲ್ಲಿ ಆಡೋಕ್ಕೆ ಶುರು ಮಾಡುತ್ತೆ because of environment ಸೇಫ್ಟಿಗೋಸ್ಕರ. 2013ರಲ್ಲಿ ಮೊಟ್ಟ ಮೊದಲ ಕಾರ್ಬನ್ ನ್ಯೂಟ್ರಲ್ ಟೀಮ್ ಎಂದು ಅನೌನ್ಸ್ ಆಗುತ್ತೆ. ಹಾಗೆ 2012ರಲ್ಲಿ ನಿಮ್ಗೆ ಗೊತ್ತಿರ್ಬೋದು, Chris Gayle, AB de Villiers, Kohli ಸೇರಿದಾಗ RCB team ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಗೊತ್ತಿರುತ್ತೆ. 2012ರಲ್ಲಿ ಮನೆ ಮನೆಗೂ ಹೆಸರಾಗಿತ್ತು RCB team. ಅಷ್ಟು ಫ್ಯಾನ್ ಬೇಸ್, ಅಷ್ಟು ಫ್ಯಾನ್ ಕ್ರೇಜ್. ಇದಕ್ಕೆ ದುಡ್ಡು ಬರೋದೇ ಸ್ಪಾನ್ಸರ್ಶಿಪ್ಪಿಂದ. 2023ರಲ್ಲಿ ಕತಾರ್ ಏರ್ವೇಸ್ ಬರೋಬ್ಬರಿ 75 ಕೋಟಿ ಟೈಟಲ್ ಸ್ಪಾನ್ಸರ್ಶಿಪ್ ಆಗಿ ಒಪ್ಪಂದ ಮಾಡಿಕೊಳ್ಳುತ್ತೆ, ಬರೋಬ್ಬರಿ 75 ಕೋಟಿಗೆ. ಹಾಗೆ ಈ ವರ್ಷ ನೋಡಬೇಕಾದ್ರೆ IPL ಸೀಸನ್ನಲ್ಲಿ ಕಪ್ಪು ಗೆಲ್ತಾರೆ. ಈ ವರ್ಷ 600 ಮಿಲಿಯನ್ ವ್ಯೂಸ್ ಬಂದಿದೆ ಐಪಿಎಲ್ನಲ್ಲಿ. Highest views in IPL, it's a record. ಹಾಗೆ RCB fan ಬೇಸ್ನ ನೋಡಬೇಕಾದ್ರೆ Facebook, Twitter, YouTube, Instagram, totally 44 millions fans ಇದ್ದಾರೆ.
ನೀವು ಕೂಡ RCB fan ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ವಿಜಯ್ ಮಲ್ಯ ಅವರ ಎಕ್ಸ್ಪೋಸ್ಡ್ ವಿಡಿಯೋ ಆಗಿರುತ್ತೆ. Stay tuned.